ನಮಸ್ಕಾರ ಎಲ್ಲರಿಗೂ. ಏನು ಎಸ್ ಸಿ ಎಸ್ ಟಿ ಜಾತಿ ವರ್ಗದವರಿದ್ದಾರೆ, ಅಂತಹ ವರ್ಗದವ್ರಿಗೆ ಇಲ್ಲಿ ಸರ್ಕಾರದವರು scholarship ಕೊಡ್ತಾ ಇದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ನಿನ್ನೆಯಿಂದ ಬಂದಿರುವಂಥ ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ಜಾತಿಯ ವರ್ಗದವ್ರಿಗೆ ಯಾವ ರೀತಿ scholarship ಸಿಗುತ್ತೆ, ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಹಾಗೆ ಇನ್ನೊಂದು ಏನಪ್ಪ ಇಲ್ಲಂದರೆ ಎರಡು ಕಂಡೀಷನ್ಗಳನ್ನ ಇಟ್ಟಿದ್ದಾರೆ. ಏನು ಎಸ್ ಸಿ ಎಸ್ ಟಿ ಜಾತಿ ವರ್ಗದವ್ರಿಗೆ scholarship ಕೊಡಬೇಕು ಅಂತಂದರೆ ಇಲ್ಲಿ ಎರಡು ಕಂಡೀಷನ್ಗಳನ್ನ ಇಟ್ಟಿದ್ದಾರೆ. ಹಾಗಾದರೆ ಆ ಒಂದು ಕಂಡೀಷನ್ಗಳು ಏನು ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಹಾಗೆ ಅದರಲ್ಲಿರುವಂಥ ವೆಬ್ಸೈಟ್ ಲಿಂಕ್ ಕೂಡ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಿಮ್ಮಲ್ಲಿ ಯಾರಾದರೂ ಎಸ್ ಸಿ ಎಸ್ ಟಿ ವರ್ಗದವರು ಇದ್ದರು ಅಂದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗಲಿ. ಹಾಗಾದರೆ ಬನ್ನಿ, ಈ ಒಂದು ವಿಡಿಯೋಲಿ ತಿಳಿಸ್ಕೊಡ್ತೀನಿ ಯಾವ ರೀತಿಯ ಈ ಒಂದು ಯೋಜನೆಗೆ ಸಾರಿ ಈ ಒಂದು ಏನು scholarship ಗೆ ಅಪ್ಲೈ ಮಾಡಬೇಕು, ಅದೇ ರೀತಿ ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಕೊಡಬೇಕು, ಹಾಗೆ ಎರಡು ಕಂಡೀಷನ್ಗಳನ್ನಂತಲೂ ಕೂಡ ನಾನು ತಿಳಿಸಿದ್ದೆ. ಆ ಒಂದು ಕಂಡೀಷನ್ಗಳೇನು, ಹಾಗೆ ಇಲ್ಲೊಂದು ಇನ್ನೊಂದು ಏನಪ್ಪ ಅಂದರೆ ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಅವರ ಒಂದು ಆಫೀಸ್ ಅಡ್ರೆಸ್ ಕೂಡ ಇಲ್ಲಿ ತಿಳಿಸಿದ್ದಾರೆ. ಆ ಒಂದು ಆಫೀಸ್ ಅಡ್ರೆಸ್ನ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ, ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ನೀವ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡಿ. ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ, ಇದು ಈ ಒಂದು ಯೋಜನೆ ಸಾರಿ ಈ ಒಂದು scholarship ಬರ್ತಾ ಇರುವಂಥದ್ದು ಸಮಾಜ ಕಲ್ಯಾಣ ಇಲಾಖೆಯಿಂದ, ಸರ್ಕಾರದಿಂದಲ್ಲ, ಸಮಾಜ ಕಲ್ಯಾಣ ಇಲಾಖೆಯಿಂದ. ಸೊ ಆ ಒಂದು ಆಫೀಸಿಂದ ಏನು ಮೆಟ್ರಿಕ್ ಸಾರಿ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳು ಏನೇನಿದ್ದಾರೆ, ಎಸ್ ಸಿ ಎಸ್ ಟಿ ಜಾತಿ ವರ್ಗದವರು ಏನೆಲ್ಲ ಇದ್ದಾರೆ ಅಂಥವ್ರಿಗೆ ಈ ಒಂದು scholarship ಸಿಗ್ತಾ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಇಷ್ಟೇ scholarship ಸಿಗ್ತಾ ಇದೆ ಅಂತ ಹೇಳಿ ಏನು ಯಾವುದೇ ರೀತಿಯ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನನಗನ್ಸಿರೋ ಪ್ರಕಾರ ಒಂದು ಇಪ್ಪತ್ತು ಸಾವಿರದ ಮೇಲೆ scholarship ಸಿಗುತ್ತೆ ಅಂತ ಅನಿಸ್ತಾ ಇದೆ. ಸೊ ನೀವ್ಯಾರಾದರೂ ಎಸ್ ಸಿ ಎಸ್ ಟಿ ಜಾತಿಯವರು ಇದ್ರಿ ಅಂತಂದರೆ ಅಂಥವ್ರು ಹೋಗ್ಬಿಟ್ಟು ಈ ಒಂದು ಏನು scholarship ಗೆ ಅಪ್ಲೈನ ಮಾಡಿ, ನಿಮಗೂ ಕೂಡ ಈ ಒಂದು ಯೋ ಅಂದರೆ ಈ ಒಂದು scholarship ಇಂದ ಉಪಯೋಗ ಆಗ್ಬೋದು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಏನು ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳಿಂದ ಒಂದು ಏನಾದರೂ ಅವ್ರಿಗೆ ಓದ್ಕೋಬೇಕು ಅಂದರು ಅಥವಾ ಅವ್ರಿಗೆ ಏನಾದರೂ ಒಂದು ಮಾಡಬೇಕು ಅಂತಂದರು, ಮುಂದಿನ ಎಜುಕೇಷನ್ ಮಾಡಬೇಕು ಅಂತಂದರೂ ಅವ್ರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ. ಆ ಒಂದು ದೃಷ್ಟಿಯಿಂದ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಒಂದು ವಿದ್ಯಾರ್ಥಿಗಳಿಗೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಹಣ ಸಹಾಯ ಮಾಡಬೇಕು ಅಂತ ಹೇಳಿ ಒಂದು scholarship ನ ಕೊಡ್ತಾ ಇರೋದು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ. ಸೊ ನೀವಲ್ಲಿ ಯಾರಾದರೂ ಎಸ್ ಸಿ ಎಸ್ ಟಿ ಜಾತಿ ಇದ್ದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಈಗ ಮೊದಲನೇದಾಗಿ ಬರೋಣ, ಈ ಒಂದು ಯೋಜನೆ ಸಾರಿ ಈ ಒಂದು scholarship ಗೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂದರೆ ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ಲಿಂಕ್ ಕೂಡ ಹಾಕಿರ್ತೀನಿ. ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಅಥವಾ ನಿಮ್ಮಲ್ಲಿರುವಂಥ ಯಾರಾದರೂ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿದ್ರಿ ಅಂತಂದರೆ ಅಂಥವ್ರು ಹೋಗ್ಬಿಟ್ಟು ಈ ಒಂದು scholarship ಗೆ ಅಪ್ಲೈ ಮಾಡಬೇಕು ಸಾರಿ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ scholarship ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಇಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಕೂಡ ಈ ಒಂದು scholarship ನ ಅಪ್ಲೈ ಮಾಡ್ಬೋದು ಅಂತೇಳಿ ತಿಳಿಸಿರೋದು. ಆದರೆ ಯಾವ ಜಾತಿ ವರ್ಗದವ್ರಿಗೆ ಅಂತೇಳಿ ಯಾವುದೇ ರೀತಿ ಇನ್ಫಾರ್ಮೇಷನ್ ಇಲ್ಲ. ನಾನು ಬೇಕಿದ್ದರೆ ನಿಮಗೆ ಅಪ್ಲಿಕೇಶನ್ ಲಿಂಕ್ನ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡಿದ್ರೆ ಅಂದರೆ ನಿಮಗೆ ಗೊತ್ತಾಗುತ್ತೆ ಯಾವ ಜಾತಿ ವರ್ಗದವರಿಗೆ ಎಲ್ಲಿ ಏನು scholarship ಸಿಗುತ್ತೆ ಅಂತೇಳಿ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಆ ಒಂದು ಲಿಂಕಲ್ಲಿ ಕೂಡ ನಿಮಗೆ ಸಿಗುತ್ತೆ.
ನಿಮ್ಮ ಹತ್ರದಲ್ಲಿರುವಂಥ ಸೈಬರ್ ಸೆಂಟರ್ಗೂ ಅಥವಾ ಈಗಿನ ಕಾಲದಲ್ಲಿ ಎಲ್ಲರೂ ಕೂಡ ಮೊಬೈಲ್ ಯೂಸ್ ಮಾಡ್ತಾರೆ, ಮೊಬೈಲಲ್ಲೇ ಕೂಡ ನೀವು ಚೆಕ್ ಮಾಡ್ಕೊಬೋದು ಯಾವ ವರ್ಗದವರು ಈ ಒಂದು scholarship ಗೆ ಅಪ್ಲೈ ಮಾಡ್ಬೋದು. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಬಿಟ್ಟಿರುವಂಥ ಈ ಒಂದು ಲಿಂಕ್ಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಅನ್ನೋದು ಕೂಡ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ನೀವು ನಿಮ್ಮ ಹತ್ರದಲ್ಲಿರುವಂಥ ಸೈಬರ್ ಸೆಂಟರ್ಗೂ ಅಥವಾ ನಿಮ್ಮ ಮೊಬೈಲಲ್ಲೋ ಅಥವಾ ನಿಮ್ಮ ಲ್ಯಾಪ್ಟಾಪಲ್ಲೋ ನೀವು ನೀವು ಚೆಕ್ ಮಾಡ್ಕೋಬೋದು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನೀವು ಈ ಒಂದು ಯೋ ಸಾರಿ ಈ ಒಂದು scholarship ಗೆ ಅಪ್ಲೈ ಮಾಡಬೇಕು ಅಂತಂದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆ ಏನಿರುತ್ತೆ ಅದು ಬಂದುಬಿಟ್ಟು ನಿಮಗೆ ಆಧಾರ್ ಕಾರ್ಡ್ ಲಿಂಕ್ ಕಡ್ಡಾಯವಾಗಿ ಆಗಿರಲೇಬೇಕು. ಅದರ ಇಲ್ಲ ಅಥವಾ ಬ್ಯಾಂಕ್ ಇದಿಲ್ಲ ಅಂತಂದರೆ ನಿಮ್ಮದೇನಾದರೂ I P B M sorry I B B M ಅಂತಂದರೆ ನಿಮಗೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಂತ ಇರುತ್ತೆ, ಪೋಸ್ಟಿಂದ ಕೂಡ ಮಾಡಿಕೊಡ್ತಾರೆ. ನಿಮ್ಮ ಹತ್ರ ಏನಾದರೂ ಇಲ್ಲ ಅಂತಂದರೆ ಅಲ್ಲೂ ಕೂಡ ಹೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿರುವಂಥ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ನೀವು ಒಂದು ಬ್ಯಾಂಕ್ ಖಾತೆಯನ್ನು ಕೂಡ ತೆಗಿಬೋದು. ಅದಕ್ಕೆ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಲಿಂಕ್ ಆಗಿರಲೇಬೇಕು. ಆಗಿದ್ರು ಅಂದರೆ ನಿಮಗೆ ಆರಾಮ್ಸೆಯಾಗಿ ನಿಮ್ಮ ಒಂದು ಖಾತೆಗೆ ಹಣ ಬಂದು ಬೀಳುತ್ತೆ. ಇದು ಬಂದುಬಿಟ್ಟು ಮೊದಲನೇ ಕಂಡೀಷನ್, ಅಂದರೆ ಮೊದಲನೇ ರೂಲ್ ಅಂತಲೇ ಹೇಳ್ಬೋದು. ಹಾಗಾದರೆ ಎರಡನೇ ಕಂಡೀಷನ್ ಏನಪ್ಪ ಅಂತಂದರೆ, ನಿಮ್ಮಲ್ಲಿ ಯಾರಿಗೆ ಬ್ಯಾಂಕ್ ಖಾತೆ ಇರುತ್ತೆ, ಆಧಾರ್ ಕಾರ್ಡ್ ಲಿಂಕ್ ಆಗಿದ್ದರೂ ಕೂಡ ಇಲ್ಲಿ ನೀವು N P C I mapping ಮಾಡಿಸಲೇಬೇಕು, ಅದು ಕಡ್ಡಾಯವಾಗಿ ಮಾಡಿಸಿರಲೇಬೇಕು. ಸೊ ನೀವೆಲ್ಲ ನಿಮ್ಮಲ್ಲಿ ಯಾರಾದರೂ ಬ್ಯಾಂಕ್ ಖಾತೆ ಇತ್ತು ಅಂದರೆ ಅಂಥವ್ರು ಹೋಗ್ಬಿಟ್ಟು ಬೇಗ ನಿಮ್ಮದು N P C I mapping ಆಗಿರ್ಬೋದು ಅಥವಾ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೋದು ಬೇಗ ಮಾಡಿಸ್ಬಿಟ್ಟು ನೀವು ಈ ಒಂದು ಈ ಒಂದು scholarship ಗೆ ಅಪ್ಲೈ ಮಾಡಿ. ಈ ಒಂದು scholarship ಗೆ ಅಪ್ಲೈ ಮಾಡಿ ನೀವೇನಾದರೂ ಬ್ಯಾಂಕ್ ಹೋಗ್ಬಿಟ್ಟು ಈ ಥರ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ರೆ ಮಾಡಿಸಿದ್ರಿ ಅಂದರೆ ಅದೊಂದು ಸ್ವಲ್ಪ ಲೇಟ್ ಆಗ್ಬೋದು. ಹಾಗ್ಬಿಟ್ಟು ಈ ಒಂದು scholarship ಕೂಡ ಬರೋದು ಇದಾಗುತ್ತೆ. ಇದರ ಲಾಸ್ಟ್ ಡೇಟು ಕೂಡ ನಾನು ಲಿಂಕ್ನ ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿದ್ರೆ ನಿಮಗೆ ಲಾಸ್ಟ್ ಡೇಟ್ ಯಾವಾಗಿದೆ ಎಲ್ಲ ಪೂರ್ತಿ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ. ಆ್ಯಂಡ್ ಇದಕ್ಕೆ ನೀವೇನಾದರೂ ಅಪ್ಲೈ ಮಾಡಬೇಕು ಅಂದರೆ ನಿಮಗೆ ಸ್ಕಾ ಏನು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿ ನಾನು ಈ ಒಂದು ವೇಳೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ನಿಮ್ಮ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಆ್ಯಂಡ್ ಥರ್ಡ್ ಒನ್ ಬಂದುಬಿಟ್ಟು ನಿಮ್ಮ ಪಾಸ್ಬುಕ್ ಫ್ರಂಟ್ ಜೆರಾಕ್ಸ್ ಕಾಪಿ ಕೂಡ ಇಲ್ಲಿ ಬೇಕಾಗುತ್ತೆ. ಈ ಮೂರು ಡಾಕ್ಯುಮೆಂಟ್ಗಳನ್ನ ತೊಗೊಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಲ್ಲ ಆ ಲಿಂಕಿಗೆ, ಆ ಲಿಂಕ್ ಅಂತೆಲ್ಲ ನೀವು ಅವ್ರಿಗೆ ಹೋಗಿ ಹೇಳಿದ್ರಿ ಅಂದರೆ ಅವರೇ ಕೂಡ ಈ ಒಂದು ಅಪ್ಲಿಕೇಶನ್ಗೆ ಸೊ ಆ ಒಂದು scholarship ಗೆ ಅಪ್ಲೈನ ಮಾಡ್ತಾರೆ. ಸೊ ಇದ್ರ ಜೊತೆ ಕೂಡ ತೊಗೊಂಡು ಹೋಗ್ಕೊಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಏನೋ ಪೋರ್ಟಲ್ಗೆ ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದರೆ ಅವರು ಕೂಡ ಏನೋ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಹಾಗೆ ನಾನು ಏನು ಹೇಳಿದೆ ಲಿಂಕಲ್ಲಿ ಕೂಡ ನಾನು ಹೋಗ್ಬಿಟ್ಟು ಚೆಕ್ ಮಾಡಿದ್ರೆ ಅದು ಇದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಬೆಂಗಳೂರು ಆಫೀಸ್ ಅಡ್ರೆಸ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ಬೆಂಗಳೂರಲ್ಲಿ ಇರೋವಂಥವ್ರು ಯಾರಾದರೂ ಎಸ್ ಸಿ ಎಸ್ ಟಿ ಇದ್ದರೆ ಅಂಥವ್ರು ಹಾಕಬೇಕು ಅಂತ ಅಂದ್ಕೊಂಡ್ರೆ ಬನಶಂಕರಿ ಇದರಲ್ಲಿ ಏರಿಯಾದಲ್ಲಿರುತ್ತೆ. ಸೊ ಅದ್ರ ಬಗ್ಗೆ ಕೂಡ ಅದ್ರದ್ದು ಏರಿಯಾ ಅಡ್ರೆಸ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ತಿಳಿಸಿ. ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.